ನಮಸ್ಕಾರ ಸ್ನೇಹಿತರೆ, ವಿಜ್ಞಾನ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೋತ್ತರಗಳ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಅಧ್ಯಾಯ 12 ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು 10ನೇ ತರಗತಿಯ ಈ ಒಂದು ಪಾಠದ ಬಹು ಆಯ್ಕೆಯ ಪ್ರಶ್ನೋತ್ತರಗಳ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಇನ್ನು ಈ ವಿಡಿಯೋದಲ್ಲಿ ಒಂದು ಅಂಕದ ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರವನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಇಲ್ಲಿ ಕಾಂತೀಯ ಬಲರೇಖೆಗಳು ಒಂದೊಂದೊಂದು ಛೇದಿಸುವುದಿಲ್ಲ ಏಕೆ ಅನ್ನುವಂಥ ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನ 2022, 2025 ಮತ್ತೆ ಜೂನ್ 2025 ಅಂದ್ರೆ ಮೂರು ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಅದರಿಂದ ಬಹಳ ಇಂಪಾರ್ಟೆಂಟ್ ಕ್ವಶನ್ ಅಂತ ಇದನ್ನ ಪರಿಗಣಿಸಬಹುದು. ಇದಕ್ಕೆ ಉತ್ತರ ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಕಾಂತೀಯ ಬಲರೇಖೆಗಳು ಒಂದೊಂದೊಂದು ಛೇದಿಸುವುದಿಲ್ಲ ಏಕೆ ಅಂತ ಕೇಳಿದಾಗ ಅಲ್ಲಿ ತಾವೇನ್ ಬರಿಬೇಕಂದ್ರೆ, ಕಾಂತೀಯ ಬಲರೇಖೆಗಳು ಒಂದೊಂದೊಂದು ಛೇದಿಸಿದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡು ದಿಕ್ಕುಗಳತ್ತ ನಿರ್ದೇಶಿಸಬೇಕು, ಆದರೆ ಇದು ಸಂಭವನೀಯವಲ್ಲ. ಆದ್ದರಿಂದ ಕಾಂತೀಯ ಬಲರೇಖೆಗಳು ಒಂದೊಂದೊಂದು ಛೇದಿಸುವುದಿಲ್ಲ ಅಂತ ಉತ್ತರ ಬರಿಬೇಕು. ಇದರ ಅರ್ಥ, ಸಪೋಸ್ ಕಾಂತೀಯ ಬಲರೇಖೆಗಳು ಒಂದೊಂದೊಂದು ಛೇದಿಸಿದರೆ ಅಲ್ಲೇನಾಗತ್ತೆ, ದಿಕ್ಸೂಚಿಯ ಸೂಜಿ ಇದೆಯಲ್ಲ ಅದು ಎರಡೂ ದಿಕ್ಕುಗಳತ್ತ ನಿರ್ದೇಶಿಸಬೇಕು. ಅಂದ್ರೆ ಒಂದೇ ದಿಕ್ಕಿನತ್ತ ಅದು ಉತ್ತರ ಮತ್ತು ದಕ್ಷಿಣ ಎರಡನ್ನೂ ದಿಕ್ಕನ್ನ ತೋರಿಸಬೇಕಾಗತ್ತೆ. ಆದರೆ ಆ ರೀತಿ ಯಾವತ್ತೂ ಸಾಧ್ಯವಿಲ್ಲ ಅನ್ನೋದು ಈ ಒಂದು ಉತ್ತರದ ಅರ್ಥವಾಗಿದೆ. ನಂತರ ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಅನ್ನು ತಪ್ಪಿಸಲು ಯಾವುದಾದರೂ ಎರಡು ಕ್ರಮಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡಿ, ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವೇನು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಈ ಎರಡೂ ಪ್ರಶ್ನೆಗೆ ಒಂದೇ ಉತ್ತರ ಆಗ್ತದೆ, ಆದರೆ ಉತ್ತರ ಬರೆಯುವಂತ ಪ್ಯಾಟರ್ನ್ ಬೇರೆ ರೀತಿ ಆಗಿರುತ್ತದೆ. ಇಲ್ಲಿ ಓವರ್ಲೋಡ್ ತಪ್ಪಿಸಲು ಕ್ರಮಗಳನ್ನ ಕೇಳಿದ್ದಾರೆ, ಇಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವನ್ನ ಕೇಳಿದ್ದಾರೆ. ಸೊ ಉತ್ತರವನ್ನ ನೋಡೋಣ. ಓವರ್ಲೋಡ್ ತಪ್ಪಿಸಲಿಕ್ಕೆ ಸಜೀವ ತಂತಿ ಮತ್ತು ತಟಸ್ಥ ತಂತಿ ಇವು ಎರಡು ನೇರ ಸಂಪರ್ಕಕ್ಕೆ ಬರದಂತೆ ನೋಡಿಕೊಳ್ಳಬೇಕು ಅಂತ ಬರಿಬೇಕು. ಇನ್ನು ಓವರ್ಲೋಡ್ ಉಂಟಾಗಲು ಕಾರಣ ಕೇಳಿದ್ರೆ ಇದೇ ಪಾಯಿಂಟ್ ಅನ್ನ ತಾವು ಸಜೀವ ತಂತಿ ಮತ್ತು ತಟಸ್ಥ ತಂತಿ ಇವೆರಡು ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗುತ್ತದೆ ಅಂತ ಬರೀಬೇಕಾಗತ್ತೆ. ನಂತರ ಎರಡನೇ ಪಾಯಿಂಟ್, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಟಿಗೆ ಜೋಡಿಸಬಾರದು ಅನ್ನುವಂಥದ್ದು ಓವರ್ಲೋಡ್ ತಪ್ಪಿಸಲು ಕ್ರಮಗಳಲ್ಲಿ ಬರಿಬೇಕಾಗತ್ತೆ. ಅದೇ ಓವರ್ಲೋಡ್ ಉಂಟಾಗಲು ಕಾರಣ ಕೇಳಿದಾಗ ಅದೇ ಪಾಯಿಂಟ್ ಅನ್ನ ತಾವು ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಟಿಗೆ ಜೋಡಿಸುವುದರಿಂದ ಓವರ್ಲೋಡ್ ಉಂಟಾಗುತ್ತದೆ ಅಂತ ಬರೆಯುವಂಥದ್ದು. ನಂತರ ಮೂರನೇ ಪಾಯಿಂಟ್ ತಾವಿಲ್ಲಿ ನೋಡಬಹುದು, ಓವರ್ಲೋಡ್ ಅನ್ನ ತಪ್ಪಿಸಲಿಕ್ಕೆ ಉತ್ತಮ ಗುಣಮಟ್ಟದ ತಂತಿ ಮತ್ತು ವಿದ್ಯುತ್ ಉಪಕರಣಗಳನ್ನ ಬಳಸಬೇಕು ಅನ್ನುವಂಥ ಪಾಯಿಂಟ್ ಅನ್ನ ಇಲ್ಲಿ ಬರಿಬಹುದು. ಅದೇ ಓವರ್ಲೋಡ್ ಉಂಟಾಗಲಿಕ್ಕೆ ಇನ್ನೊಂದು ಕಾರಣದಲ್ಲಿ ತಾವೇನ್ ಬರಿಬೇಕಂದ್ರೆ ಸರಬರಾಜು ಆಗುವಂತಹ ವೋಲ್ಟೇಜ್ ಆಕಸ್ಮಿಕವಾಗಿ ಹೆಚ್ಚಳವಾಗುವುದು, ಇದರಿಂದ ಓವರ್ಲೋಡ್ ಉಂಟಾಗುವಂಥದ್ದು. ಸೊ ಈ ಒಂದು ಪಾಯಿಂಟ್ ಇದೆಯಲ್ಲ, ಓವರ್ಲೋಡ್ ಉಂಟಾಗಲು ಕಾರಣದಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಬಲಗೈ ಹೆಬ್ಬೆರಳ ನಿಯಮದಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸುತ್ತದೆ ಅಂತ ಇಲ್ಲಿ ಒಂದು ಪ್ರಶ್ನೆ ಇದೆ. ಇದು ಮಾರ್ಚ್ 2023ರಲ್ಲಿ ಕೇಳಿದಂತ ಪ್ರಶ್ನೆ. ಈ ಪ್ರಶ್ನೆ ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಇದೇ ಪ್ರಶ್ನೆಯನ್ನ ಬಲಗೈನ ಹೆಬ್ಬೆರಳ ನಿಯಮದಲ್ಲಿ ವಾಹಕವನ್ನ ಸುತ್ತುವರಿದಂತ ಬೆರಳುಗಳು ಏನನ್ನ ಸೂಚಿಸುತ್ತದೆ ಅಂತನೂ ಕೇಳಬಹುದು, ಇಲ್ಲ ಅಂದ್ರೆ ಬಲಗೈ ಹೆಬ್ಬೆರಳ ನಿಯಮವನ್ನ ನಿರೂಪಿಸಿ ಅಂತ ಕೂಡ ಕೇಳಬಹುದು. ಇಲ್ಲಿ ಹೆಬ್ಬೆರಳು ಏನನ್ನು ಸೂಚಿಸುತ್ತದೆ ಅಂತ ಕೇಳಿದರೆ ಅದಕ್ಕೆ ಉತ್ತರ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸುತ್ತದೆ. ಅದೇ ಉಳಿದ ಬೆರಳುಗಳ ಬಗ್ಗೆ ಕೇಳಿದ್ರೆ ಅದು ಕಾಂತಕ್ಷೇತ್ರದ ದಿಕ್ಕುಗಳನ್ನು ಸೂಚಿಸುತ್ತದೆ ಎನ್ನುವುದನ್ನ ಉತ್ತರ ಬರಿಬೇಕು. ಅದೇ ರೀತಿ ಮಾರ್ಚ್ 2023ರಲ್ಲಿ ಇನ್ನೊಂದು ಇಲ್ಲಿ ಪ್ರಶ್ನೆ ಕೇಳಿದರೆ ವಿದ್ಯುತ್ ಪ್ರವಹಿಸುತ್ತಿರುವ ಸೊಲೆನಾಯ್ಡ್ನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನ ಬರೆಯಿರಿ ಅನ್ನುವಂಥ ಪ್ರಶ್ನೆ ಕೂಡ ಕೇಳಲಾಗ್ತದೆ. ಇಲ್ಲಿ ಸೋಲೆನಾಯ್ಡ್ನ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆ ಗುಣಲಕ್ಷಣವನ್ನ ಕೇಳಿದ್ದಾರೆ. ಸೊ ಮುಖ್ಯವಾಗಿ ಎರಡು ಗುಣಲಕ್ಷಣವನ್ನ ತಾವಿಲ್ಲಿ ನೆನಪಿಟ್ಕೊಳ್ಬೇಕು. ಒಂದನೇದು, ಸೋಲೆನಾಯ್ಡ್ನ ತುದಿಗಳು ಅಥವಾ ಧ್ರುವಗಳಲ್ಲಿ ಕಾಂತೀಯ ಬಲರೇಖೆಗಳು ಏಕಕೇಂದ್ರೀಯ ವೃತ್ತಗಳಂತೆ ಕಾಣುತ್ತವೆ. ಇದು ಮೊದಲನೇ ಪಾಯಿಂಟ್ ಆಗಿದೆ. ಎರಡನೇದು, ಕಾಂತೀಯ ಬಲರೇಖೆಗಳ ಲಕ್ಷಣಗಳಲ್ಲಿ ಸೊಲೆನಾಯ್ಡ್ನ ಕೇಂದ್ರ ಭಾಗದಲ್ಲಿ ಅಂದ್ರೆ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಕಾಣುತ್ತವೆ. ಸೊ ಈ ರೀತಿ ಒಂದು ಅಂಕ ಕೇಳಿದಾಗ ಎರಡು ಗುಣಲಕ್ಷಣವನ್ನು ತಾವಿಲ್ಲಿ ಬರಿಬೇಕಾಗತ್ತೆ. ಮುಂದಿನ ಒಂದು ಪ್ರಶ್ನೆ ಮಾರ್ಚ್ 2025ರಲ್ಲಿ ಕೇಳಿದಂತ ಈ ಒಂದು ಪ್ರಶ್ನೆ, ಇಲ್ಲಿ ಚಿತ್ರವನ್ನ ಕೊಟ್ಟು ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರಶ್ನೆ: ಕೆಳಗೆ ಕೊಟ್ಟಿರುವ ಮಂಡಲ ಚಿತ್ರವನ್ನು ಗಮನಿಸಿ. ವಾಹಕ ತಂತಿಯ ಪಿ ಬಿಂದುವಿನ ಸುತ್ತಲೂ ಹಾಗೂ ಕ್ಯೂ ಬಿಂದುವಿನ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕುಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಈ ಚಿತ್ರವನ್ನ ಗಮನಿಸಿ ತಾವು ಬಲಗೈ ಹೆಬ್ಬೆರಳ ನಿಯಮವನ್ನ ಈ ಚಿತ್ರಕ್ಕೆ ಅನ್ವಯಿಸಿಕೊಳ್ಬೇಕು. ಸ್ನೇಹಿತರೆ, ಈಗಾಗಲೇ ಬಲಗೈ ಹೆಬ್ಬೆರಳ ನಿಯಮದ ಒಂದು ಪ್ರಶ್ನೆ ಬಹು ಆಯ್ಕೆಯಲ್ಲಿ ತಾವು ನೋಡಿದಿರಿ. ಹೆಬ್ಬೆರಳಿನ ಒಂದು ದಿಕ್ಕು ಮೇಲ್ಮುಖವಾಗಿದ್ದಾಗ ಅಲ್ಲಿ ಕಾಂತಕ್ಷೇತ್ರ ಅಪ್ರದಕ್ಷಿಣವಾಗಿರುತ್ತದೆ. ಹೆಬ್ಬೆರಳಿನ ದಿಕ್ಕು ಕೆಳಮುಖವಾಗಿರುವಾಗ ಕಾಂತಕ್ಷೇತ್ರದ ದಿಕ್ಕು ಪ್ರದಕ್ಷಿಣಾಕಾರವಾಗಿರುತ್ತದೆ. ಇದನ್ನ ತಾವು ನೆನಪಿಟ್ಕೊಳ್ಬೇಕು.
ಸೊ ಇದೇ ಉತ್ತರ ಇದಕ್ಕೂ ಕೂಡ ಅನ್ವಯವಾಗುವಂತದ್ದು. ತಾವಿಲ್ಲಿ ನೋಡ್ತಾ ಇದ್ದೀರಿ, ವಿದ್ಯುತ್ ಪ್ರವಾಹದ ದಿಕ್ಕು ಏನಿದೆಯಲ್ಲ, ಅಂದ್ರೆ ಹೆಬ್ಬೆರಳಿನ ದಿಕ್ಕು ಇದು ಮೇಲ್ಮುಖವಾಗಿದೆ. ಮೇಲ್ಮುಖವಾಗಿರುವಾಗ ಪಿ ದತ್ತ ಕಾಂತಕ್ಷೇತ್ರ ಅಪ್ರದಕ್ಷಿಣಾಕಾರವಾಗಿರುತ್ತದೆ ಅಂತ ಬರಿಬೇಕು. ಇನ್ನು ಈ ಪಾಯಿಂಟಿಗೆ ಬಂದಾಗ, ಅಂದ್ರೆ ಕ್ಯೂ ಪಾಯಿಂಟಿಗೆ ಬಂದಾಗ ತಾವಿಲ್ಲಿ ನೋಡ್ತಾ ಇದ್ದೀರಿ, ವಿದ್ಯುತ್ ಪ್ರವಾಹದ ದಿಕ್ಕು ಕೆಳಮುಖವಾಗಿದೆ, ಅಂದ್ರೆ ಹೆಬ್ಬೆರಳಿನ ದಿಕ್ಕು ಕೆಳಮುಖವಾಗಿದೆ. ಆದ್ದರಿಂದ ಕ್ಯೂ ಬಿಂದುವಿನಲ್ಲಿ ಕಾಂತಕ್ಷೇತ್ರ ಪ್ರದಕ್ಷಿಣಾಕಾರವಾಗಿರುತ್ತದೆ ಅನ್ನುವಂತ ಉತ್ತರವನ್ನ ಬರಿಬೇಕು. ಮುಂದಿನ ಒಂದು ಪ್ರಶ್ನೆ, ಕಾಂತಕ್ಷೇತ್ರ ಎಂದರೇನು ಅಂತ ಕೇಳಿದ್ದಾರೆ. ಕಾಂತಕ್ಷೇತ್ರ ಅಂದ್ರೆ ದಂಡಕಾಂತದ ಸುತ್ತಲೂ ಕಾಂತೀಯ ಬಲದ ಪ್ರಭಾವವಿರುವಂತಹ ಪ್ರದೇಶವನ್ನ ಕಾಂತಕ್ಷೇತ್ರ ಎನ್ನುವರು. ನಂತರ ಕಾಂತೀಯ ಬಲರೇಖೆಗಳು ಎಂದರೇನು ಅಂತ ಒಂದು ಪ್ರಶ್ನೆ ಇದೆ. ಒಂದು ಕಾಂತದ ಸುತ್ತಲೂ ಇರುವ ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ಕಾಲ್ಪನಿಕ ರೇಖೆಗಳನ್ನು ಕಾಂತೀಯ ಬಲರೇಖೆಗಳು ಅಂತ ಕರಿತೇವೆ. ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕವನ್ನು ವಿಶಾಲವಾದ ಕಾಂತಕ್ಷೇತ್ರದಲ್ಲಿರಿಸಿದಾಗ ಅದು ಯಾವಾಗ ಹೆಚ್ಚಿನ ಬಲವನ್ನು ಅನುಭವಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಇದೇ ರೀತಿ ಒಂದು ಪ್ರಶ್ನೆ ಬಹು ಆಯ್ಕೆಯಲ್ಲೂ ಕೂಡ ಕೇಳಲಾಗಿತ್ತು. ಅಲ್ಲಿ ಒಂದು ಚಟುವಟಿಕೆ ಆಧಾರಿತ ಪ್ರಶ್ನೆಯನ್ನ ನಾನು ಅಲ್ಲಿ ಗುರುತಿಸಿಕೊಟ್ಟಿದ್ದೆ. ಸೊ ಇದು ಕೂಡ ಅದೇ ರೀತಿ ಚಟುವಟಿಕೆ ಆಧಾರಿತ ಪ್ರಶ್ನೆಯಾಗಿದೆ. ವಿದ್ಯುತ್ ಪ್ರವಾಹದ ದಿಕ್ಕು ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಾಗಿದ್ದಾಗ ಅಥವಾ 90 ಡಿಗ್ರಿಯಲ್ಲಿ ಇದ್ದಾಗ ಅದು ಹೆಚ್ಚಿನ ಬಲವನ್ನು ಅನುಭವಿಸುತ್ತದೆ. ನಂತರ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕ ಮತ್ತು ಕಾಂತಕ್ಷೇತ್ರವನ್ನು ಬಳಸುವ ಕೆಲವು ಸಾಧನಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಸೊ ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕ ಮತ್ತು ಕಾಂತಕ್ಷೇತ್ರದ ಅಥವಾ ಆ ಅನ್ವಯಕ್ಕೆ ಕೆಲಸ ಮಾಡುವಂತಹ ಸಾಧನಗಳಂದ್ರೆ ವಿದ್ಯುತ್ ಮೋಟಾರ್, ವಿದ್ಯುತ್ ಜನರೇಟರ್, ಧ್ವನಿವರ್ಧಕ ಯಂತ್ರಗಳು ಅಂದ್ರೆ ಸ್ಪೀಕರ್ಗಳು, ಮೈಕ್ರೋಫೋನ್ಗಳು, ವಿದ್ಯುತ್ ಮಾಪಕ ಯಂತ್ರಗಳು. ದಂಡಕಾಂತವೊಂದರ ಬಳಿ ತಂದ ದಿಕ್ಸೂಚಿಯ ಸೂಜಿಯು ಏಕೆ ಪಲ್ಲಟಗೊಳ್ಳುತ್ತದೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಅಂದ್ರೆ ದಿಕ್ಸೂಚಿಯಲ್ಲಿರುವಂತಹ ಒಂದು ಸೂಜಿ ಇದೆಯಲ್ಲ, ಅದು ಏನಾಗತ್ತೆ ಅಲ್ಲಿ ದಿಕ್ಪಲ್ಲಟ, ಅಂದ್ರೆ ಅದರ ದಿಕ್ಕು ಬದಲಾವಣೆ ಆಗತ್ತೆ. ಯಾವಾಗ? ಆ ಒಂದು ದಂಡಕಾಂತದ ಸಮೀಪ ತಂದಾಗ. ಏಕೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ಈ ರೀತಿ ಇದೆ. ದಿಕ್ಸೂಚಿಯು ಒಂದು ಸಣ್ಣ ದಂಡಕಾಂತವಾಗಿದೆ. ಅಂದರೆ ದಿಕ್ಸೂಚಿಯ ಒಳಗಡೆ ಇರುವಂತಹ ಒಂದು ಸೂಜಿ ಇದೆಯಲ್ಲ, ಅದು ಕೂಡ ದಂಡಕಾಂತದಂತೆ ವರ್ತಿಸುತ್ತದೆ. ದಿಕ್ಸೂಚಿ ಹಾಗೂ ದಂಡಕಾಂತದ ಕಾಂತಕ್ಷೇತ್ರಗಳು ಪರಸ್ಪರ ಸಂಧಿಸುವುದರಿಂದ ದಿಕ್ಸೂಚಿಯನ್ನು ದಂಡಕಾಂತದ ಬಳಿ ತಂದಾಗ ದಿಕ್ಪಲ್ಲಟಗೊಳ್ಳುತ್ತದೆ. ಅಂದ್ರೆ ದಂಡಕಾಂತದ ಬಳಿ ಕೂಡ ಕಾಂತಕ್ಷೇತ್ರ ಇರುತ್ತೆ, ದಿಕ್ಸೂಚಿಯಲ್ಲಿರುವಂತಹ ಸೂಜಿಕಾಂತದಲ್ಲೂ ಕೂಡ ಕಾಂತಕ್ಷೇತ್ರ ಇರುತ್ತದೆ. ಆ ಎರಡೂ ಕಾಂತಕ್ಷೇತ್ರಗಳು ಪರಸ್ಪರ ಸಂಧಿಸುವುದರಿಂದ ಅಲ್ಲಿ ದಿಕ್ಸೂಚಿ ಪಲ್ಲಟವಾಗುವುದು. ನಂತರ ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳನ್ನು ಎಳೆಯಿರಿ ಅಂತ ಒಂದು ಚಿತ್ರವನ್ನ ಇಲ್ಲಿ ಕೇಳಿದ್ದಾರೆ.
ಸೊ ಈ ಒಂದು ಚಿತ್ರ ಈ ರೀತಿ ತಾವು ಬಿಡಿಸುವಂತದ್ದು. ಇಲ್ಲಿ ದಂಡಕಾಂತ ಇದೆ, ಅದರ ಸುತ್ತಲೂ ಇಲ್ಲಿ ಕಾಂತೀಯ ಬಲರೇಖೆಗಳು ಇದೆ. ಅವು ಒಂದಕ್ಕೊಂದು ಸಮಾಂತರವಾಗಿದ್ದು ಎಲ್ಲೂ ಕೂಡ ಛೇದಿಸುವುದಿಲ್ಲ. ನಂತರ ಕಾಂತ ಈ ಒಂದು ತುದಿ ಭಾಗದಲ್ಲಿ ಅಂದರೆ ಧ್ರುವ ಭಾಗದಲ್ಲಿ ಹೆಚ್ಚು ಕಾಂತಕ್ಷೇತ್ರವನ್ನು ತಾವು ಇಲ್ಲಿ ಗುರುತಿಸಬಹುದು. ಸ್ನೇಹಿತರೆ, ಇಲ್ಲಿ ದಂಡಕಾಂತದ ಬದಲಾಗಿ ಸೊಲೊನಾಯ್ಡ್ನ ಸುತ್ತ ಕಾಂತೀಯ ಬಲರೇಖೆಗಳನ್ನು ಎಳೆಯಿರಿ ಅಂತ ಪ್ರಶ್ನೆ ಕೇಳಿದ್ರೆ ಈ ರೀತಿ ಒಂದು ಚಿತ್ರವನ್ನು ತಾವು ಬಿಡಿಸಬೇಕಾಗತ್ತೆ. ಇಲ್ಲಿ ಆಯತಾಕಾರದ ತಾಮ್ರದ ಒಂದು ಸುರುಳಿ ಇದೆಯಲ್ಲ, ಇದನ್ನ ಸೊಲೊನಾಯ್ಡ್ ಅಂತ ಹೇಳ್ತೇವೆ. ಇದರ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಇದು ಕೂಡ ದಂಡಕಾಂತದಂತೆ ವರ್ತಿಸುತ್ತದೆ. ಇಲ್ಲಿ ಈ ರೀತಿ ಕಾಂತೀಯ ಬಲರೇಖೆಗಳನ್ನ ತಾವು ತೋರಿಸುವಂತದ್ದು. ಒಳಭಾಗದಲ್ಲಿ ಒಂದೇ ರೀತಿಯ ಕಾಂತಕ್ಷೇತ್ರ ಇರುವುದನ್ನು ತಾವಿಲ್ಲಿ ಗಮನಿಸಬಹುದು. ಕೊನೆಯ ಒಂದು ಪ್ರಶ್ನೆ, ಕಾಂತಕ್ಷೇತ್ರವನ್ನು ಉಂಟು ಮಾಡುವ ಎರಡು ವಿಧಾನ ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಒಂದು ಅಂಕದ ಪ್ರಶ್ನೆಯಾಗಿರುವುದರಿಂದ ವಿಧಾನದ ಹೆಸರನ್ನು ತಾವು ಇಲ್ಲಿ ಬರೆಯುವಂತದ್ದು. ಒಂದನೇದು ಶಾಶ್ವತ ಕಾಂತ ವಿಧಾನ, ಎರಡನೇದು ವಿದ್ಯುತ್ ಕಾಂತ ವಿಧಾನ. ಸ್ನೇಹಿತರೆ, ಇದಿಷ್ಟು ಈ ಒಂದು ಪಾಠದ LBA ಪ್ರಶ್ನೆ ಕೋಟಿಯಲ್ಲಿ ಕೊಟ್ಟಂತಹ ಒಂದು ಅಂಕದ ಪ್ರಶ್ನೆಗಳು. ಅದಕ್ಕೆ ಉತ್ತರವನ್ನು ವಿವರಿಸಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ 2 ಅಂಕದ, 3 ಅಂಕದ ಮತ್ತು 4 ಅಂಕದ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನ ಬರಿಬೇಕು ಅಂತ ತಿಳಿಸ್ಕೊಡ್ತೇನೆ. ಆ ಎಲ್ಲ ವಿಡಿಯೋ ನೋಡ್ಬೇಕಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತೆ ಯಾವುದೇ ಪ್ರಶ್ನೆಯ ಕುರಿತು ತಮಗೆ ಡೌಟ್ಗಳು ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಆ ಕುರಿತು ವಿವರಣೆಯನ್ನ ಕೊಡ್ತೇನೆ. ಧನ್ಯವಾದಗಳು.